Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಬಾವುಸಾರ ಕ್ಷತ್ರಿಯ ಸಮಾಜದಿಂದ ನಗರದ ವಿಠಲ ಮಂದಿರದಲ್ಲಿ ಅದ್ದೂರಿಯಾಗಿ ದಿಂಡಿ ಉತ್ಸವ ಜರುಗಿತು. ಪಂಢರಾಪುರದ ವಿಠಲನ ಆರಾಧಕರಾಗಿರುವ ಬಾವುಸಾರ ಕ್ಷತ್ರಿಯ ಸಮಾಜದ ಬಂಧುಗಳು ಕಳೆದ 2 ದಿನಗಳ ಹಿಂದೆ ನಗರದ ಬಾವುಸಾರ ಸಮಾಜದ ವಿಠಲ ಮಂದಿರದಲ್ಲಿ ಅದ್ದೂರಿಯಾಗಿ ದಿಂಡಿ ಉತ್ಸವ ನಡೆಸಿದರು. ವಿಠಲ ರುಕ್ಮಿಣಿಯ ಉತ್ಸವ ಮೂರ್ತಿಯ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತ್ತು. ಈ ಸಂದರ್ಭದಲ್ಲಿ ಭಜನಾ ಮಂಡಳಿಯವರು ಹಾಗೂ ಮಹಿಳಾ ಭಜನಾ ಮಂಡಳಿಯವರು ರಸ್ತೆಯ ಉದ್ದಕ್ಕೂ ವಿಠಲನ ನಾಮಕರಣ ಮಾಡಿದ್ರು. ವಿಠಲನ ಮಂದಿರದಲ್ಲಿ ವಿಠಲನ ಪುರಾಣ ಕಥೆಯನ್ನ ಸಂತರಿಂದ ಹೇಳಲಾಯಿತು. ಭಾವಸಾರ ಕ್ಷತ್ರಿಯ ಸಮಾಜದ ಹಾಗೂ ವಿವಿಧ ಸಮುದಾಯದ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಠಲನ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಗುರುಗಳು ನಮ್ಮ ಎಬಿ ವಾಹಿನಿ ಜೊತೆ ಮಾತನಾಡಿ ದಿಂಡಿ ಉತ್ಸವದ ವಿಶೇಷತೆಯನ್ನ ತಿಳಿಸಿದ್ರು. ವರದಿ ಸೈಯದ್ ಶಾಮೀರ್, AB news Kannada, Harihara.
ಸಂಪ್ರದಾಯದ ದಿಂಡಿ ಉತ್ಸವ. ಭಕ್ತ ಪುಂಡಲೀಕರಾಯ ಭಕ್ತರ ಉದ್ಧಾರಕ್ಕಾಗಿ ಪಾಂಡುರಂಗನನ್ನ 28 ಯುಗೆ 28 ಅಂದ್ರೆ 28 ಯುಗಗಳಿಂದ ಪಂಢರಾಪುರದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಪಾಂಡುರಂಗನಿಗೆ ಆ ಪುಂಡಲೀಕರಾಯನ ದಯೆಯಿಂದ ನಿಂತ್ಕೊಂಡು ಭಕ್ತರ ದೀನ ದಲಿತರನ್ನು ಉದ್ಧಾರ ಮಾಡ್ತಕ್ಕಂಥ ಒಂದು ದಾರಿಯನ್ನು ನಮಗೆ ಸಂತರು ಹಾಕಿಕೊಟ್ಟಿದ್ದಾರೆ. ಈ ದಿಂಡಿ ಉತ್ಸವವನ್ನ ಅವರ ಪುಂಡಲೀಕನ ನಂತರವಾಗಿ ನಮ್ಮ ಪಂಡರಿ ಸಂಪ್ರದಾಯದ ಸಂತರುಗಳಾದ ನಿವೃತ್ತಿ ಜ್ಞಾನದೇವ ಸೋಪಾನ ಮುಕ್ತಾಬಾಯಿ, ಏಕನಾಥ ನಾಮದೇವ ತುಕಾರಾಮ್ ನಿಳೋಬ ಈ ಸಂತರುಗಳು ನಮಗೆ ಈ ವಾರಕರಿ ಪಂಥವನ್ನು ದಲ್ಲಿ ನಮಗೆ ಭಕ್ತಿ ಪಂಥದ ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ. ನಾವು ಕರ್ನಾಟಕದ ಎಲ್ಲಾ ಊರುಗಳಲ್ಲಿ.